Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹೆಣ್ಣಿರಲಿ ಗಂಡಿರಲಿ, ಮನೆಗೊಂದು ಕ್ರೀಡಾಪಟು ಇರಲಿ. ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವ, ಕರಜಗಿ, ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲೆ. ಸುಪ್ರಸಿದ್ಧ ಅಂತಾರಾಷ್ಟ್ರೀಯ ಮಟ್ಟದ ಭವ್ಯ ನಿಕಾಲಿ ಜಂಗಿ ಕುಸ್ತಿಗಳು ಇಂದು ರವಿವಾರದಂದು ಜರುಗಿದವು. ಶ್ರೀ ಮಹಾಲಕ್ಷ್ಮಿ ಜಾತ್ರೆ ಕಮಿಟಿ ಮತ್ತು ಕುಸ್ತಿ ಕಮಿಟಿ ಇವರ ವತಿಯಿಂದ ಅಂತಾರಾಷ್ಟ್ರೀಯ ಭವ್ಯ ಜಂಗಿ ಕುಸ್ತಿಯನ್ನು ಆಯೋಜಿಸಲಾಗಿತ್ತು. ಈ ಒಂದು ಜಂಗಿ ಕುಸ್ತಿಯಲ್ಲಿ ಪೈಲ್ವಾನ್ ಸಿಕಂದರ್ ಶೇಖ್, ಮಹಾರಾಷ್ಟ್ರ ಕೇಸರಿ, ಮಹಾನ್ ಭಾರತ್ ಕೇಸರಿ, ಗಂಗಾವೇಶ್ ತಾಲೀಮ್ ಕೊಲ್ಲಾಪುರ್. ಅದೇ ರೀತಿ ಪೈಲ್ವಾನ್ ಕಾರ್ತಿಕ್ ಕಾಟೆ, ಕರ್ನಾಟಕ ಕೇಸರಿ, ದಾವಣಗೆರೆ. ಅದೇ ರೀತಿ ಪೈಲ್ವಾನ್ ಮಂಜಿತ್ ಸಾತೋರಿಯಾ, ಹರಿಯಾಣ, ಭಾರತ್ ಕೇಸರಿ, ಸೋನಿಪತ್ ಅಖಾಡ. ಪೈಲ್ವಾನ್ ಗುರುಜಂಟಿ ಸಿಂಗ್, ಪಂಜಾಬ್, ಆಲ್ ಇಂಡಿಯಾ ಯೂನಿವರ್ಸಿಟಿ ಚಾಂಪಿಯನ್. ಅದೇ ರೀತಿ ಪೈಲ್ವಾನ್ ಸಂಗಮೇಶ್ ಕವಳಿಕಟ್ಟಿ, ಧಾರವಾಡ ಹಬ್ಬ ಕೇಸರಿ, ಮಠ ಮಠಪತಿ ಅಖಾಡ. ಅದೇ ರೀತಿ ಸುಪ್ರಸಿದ್ಧ ನೇಪಾಳದ ಪೈಲ್ವಾನ್ ದೇವಾ ಥಾಪ ವರ್ಸಸ್ ಪೈ ಸಂಸೇರ್, ಹಿಮಾಚಲ್ ಪ್ರದೇಶ್ ಇವರ ಜೊತೆಯಲ್ಲಿ, ಅದೇ ರೀತಿ ಸುಮಿತ್ ಕುಮಾರ್, ಪಂಜಾಬ್, ಶಿವಾನಂದ್ ನಿರ್ವಾನಟ್ಟಿ ಇವರ ಜೊತೆಯಲ್ಲಿ ಜಂಗಿ ಆಕರ್ಷಕವಾದಂಥ ನಿಕಾಲಿ ಕುಸ್ತಿಗಳು ಜರುಗಿದವು. ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಗ್ಯಾಲರಿಯಲ್ಲಿ ಮತ್ತು ಮೈದಾನ ಹತ್ತಿರ ಈ ಒಂದು ವೀಕ್ಷಣೆಗಾಗಿ ಆಗಮಿಸಿದ್ದರು. ದೇವಾ ಥಾಪಾದ ಆಕರ್ಷಕವಾದಂಥ ಜಂಗಿ ಕುಸ್ತಿ ನೋಡಿ ಎಲ್ಲರೂ ಹರ್ಷ ವ್ಯಕ್ತಪಟ್ಟರು, ಸಂತೋಷ ವ್ಯಕ್ತಪಟ್ಟರು, ಕೂಗಾಡಿದರು, ಚೀರಾಡಿದರು, ಕುಣಿದು ಕುಣಿದು ಕುಪ್ಪಳಿಸಿದರು. ದೇವಾ ಥಾಪಾದ ನಡುಹಂತ ಜಂಗಿ ನಿಕಾಲಿ ಕುಸ್ತಿ ಅತಿ ಆಕರ್ಷಕವಾಗಿತ್ತು.
ಸಾದಿಕ್ ಢಾಂಗೆ
ಯಶಸ್ವಿಯಾಗಿ ಈ ಜಂಗಿ ಕುಸ್ತಿಗಳು ಜರುಗಿದವು. ಎಲ್ಲ ಮಹಾಲಕ್ಷ್ಮಿ ಕಮಿಟಿಗೆ ಮತ್ತು ಕುಸ್ತಿ ಕಮಿಟಿಗೆ ಎಲ್ಲ ಜನರು ಹೌದು ಹೌದು ಎಂದು ಶಬಾಷಿಯನ್ನು ನೀಡಿರುತ್ತಾರೆ. ಅವರ ಒಂದು ಆಕರ್ಷಕವಾದಂಥ ಈ ಒಂದು ಕುಸ್ತಿ ಎಲ್ಲರ ಮನ ಸೆಳೆದಿರುತ್ತದೆ.
ಮತ್ ಪೈಲ್ವಾನ್ರು ಒಳಗ್ ಬಂದ್ ದಂಗೆ ಮಾಡ್ಬೇಡ್ರಿ.
TEJ PRABHU NEWS, Karajagi.
ಸರ, ಪೊಲೀಸರ ಬರ್ಬೇಕು. ಎಲ್ಲಾರು ದಂಗ ಮಾಡ್ರಿ, ಯಾರಿಗೂ ಪಾಸ್ ಕೊಡಂಗಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಚಡ್ಡಿ धरायला परवानगी आहे. हटकर.
ಇಬ್ರು ಮಂದಿ ಚಡ್ಡಿ ಹಿಡ್ಯಾಕ ಪವರ್ ನೈಟ್ ಐತ್ಪ. ಪಾಂಚರ್ ಹೇಳದಾರ ಇಲ್ಲಿ.
ಕುಮಾರ್ ಮಸೂರ್.
ಕತ್ಲಾಗ ಕಾಣ್ತಿದ್ದೀರಿ ಇನ್ನ ದೊಡ್ಡ.
ಓ
ಏ ಎಲ್ಲ ಪಬ್ಲಿಕ್ ತಗೋರಿ. ಯಾವ ಇದು ಮೂರ್ ಹೇಳಿದೆವು ನಿಮಗೆ ಹಳೆ.
ಓ.
Hello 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 hello.
Anchor ಕುಸ್ತಿಪಟು anchor ಇಲ್ಲಿ ಸ್ಟೇಜ್ ಹತ್ರ ಬರ್ಬೇಕು.
ರೆಡಿ ಮಾಡ್ರಿ. ಈಗ ಶಿವಣ್ಣ ಕತ್ತಿ ಅವರಿಂದ ಕಪ್ಪ ನೇಪಾಳ ಹಾಗೂ ಕುಸ್ತಿ ಟೈಮಿಂಗ್ ಹಲೋ. ಆನಂದ ಭಟ್ಕರ್, ಆನಂದ ಭಟ್ಕರ್, ಆನಂದ ಭಟ್ಕರ್ आपण मैदानात या. मंजित हरियाणा, सिकंदर शेख.
ನಾಟಕ ಕುಸ್ತಿ ಐತ್ರಿ, ಎರಡು ಸೇಮ್ ಅದಾರು.
निकाल. निकाल सिकंदरचा. दोघांना समान संधी आणि समोर आकडी आणि तिथंच एक लंगीची पोझिशन. एक लंगी, एक लंगी, डावाचं नाव एक लंगी, एक लंगी.